ಕಳೆದ ಒಂದು ಸಂಚಿಕೆಯಲ್ಲಿ ನನ್ನ ಪುಸ್ತಕಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೆ. ಆಗ ನನ್ನ ತಾಯಿಯವರ ತಾಯಿ ರಾಧಾಬಾಯಿ ಬಗ್ಗೆ ಉಲ್ಲೇಖ ಮಾಡಿದ್ದೆ. ಅವರು ತುಂಬ ಓದ್ತಾರೆ, ಈಗಲೂ ಓದ್ತಾರೆ ಅಂತ. ಎಂಬತ್ತು ಎಂಬತ್ತೆಂಬತ್ತೈದು ಆಗಿರ್ಬೋದು ಈಗ ವಯಸ್ಸು ಅವರಿಗೆ. ತುಂಬ ಓದೋ ಆಸಕ್ತಿ ಇವತ್ತು ಹಾಗೆ ಉಳಿಸ್ಕೊಂಡಿದ್ದಾರೆ. ಅವರಿಂದನೇ ಓದೋದು ರಕ್ತದಲ್ಲೇ ಬಂತು ಅಂತ ಹೇಳ್ಬೋದು. ಹೀಗೆ ಒಂದು ಪ್ರಸಂಗ ಏನಾಯ್ತಂದರೆ, ನಾನು ಊರಲ್ಲಿರಲಿಲ್ಲ. ಆಗ ನಮ್ಮ ಅಜ್ಜಿ ನಮ್ಮ ಮನೇಲಿದ್ದರು. ನನ್ನ ಈ ರೀತಿ ಪುಸ್ತಕಗಳೆಲ್ಲ ಜೋಡಿಸಿರೋ ಕಡೆ ನಮ್ಮ ಅಜ್ಜಿ ಒಂದಷ್ಟು ಪುಸ್ತಕಗಳನ್ನ ತೊಗೊಂಡು ಓದಿದ್ರು. ನಾನು ಅವಾಗ ಇಲ್ಲದೇ ಇದ್ದಿದ್ದರಿಂದ ಒಂದು ಪತ್ರ ಬರೆದಿಟ್ಟು ಹೋಗಿದ್ರು ನಮ್ಮ ಅಜ್ಜಿ. ಅದು ನಾನು ಊರಿಂದ ಬಂದ ಮೇಲೆ ನಾನು ಅದನ್ನ ಗಮನಿಸಿಲ್ಲ. ಅವ್ರು ಇಟ್ಟೋಗಿದ್ದು ಮತ್ತು ಅಜ್ಜಿ ನನಗೆ ಹೇಳೂ ಇರಲಿಲ್ಲ. ಮತ್ತೊಂದಿನ ನಾನು mankutimmanakaggaವನ್ನು ತೆಗೆದಾಗ ನನಗೆ ಆ ಪತ್ರ ಸಿಕ್ತು. ನಿಮ್ಗೆ ಆ ಪತ್ರ ತೋರಿಸ್ತೀನಿ. ಇದು ಕೈಯಲ್ಲೇ ಬರೆದಿರೋಂಥ ಕೈಯಲ್ಲೇ ಬರೆದಿರೋಂಥ ಪತ್ರ ಇದು. ನೋಟ್ಸ್ ಮಾಡಿಟ್ಟಿದ್ದಾರೆ ಹೀಗೆ ನೋಡಿ. ಅವರ ಕ ಸುಮಾರು ಎಂಬತ್ತು ಚಿಲ್ಲರೆ ವಯಸ್ಸಾಗಿತ್ತಾಗ ಆ ಟೈಮಲ್ಲಿ ಬರೆದಿರೋದವರು. ಹೀಗೆ ಎಲ್ಲ ಬರೆದಿದ್ದಾರೆ. ತುಂಬ ಆತ್ಮೀಯವಾಗಿ ನೋಟ್ಸ್ ಮಾಡಿ ಕೊಟ್ಟಿದ್ದಾರೆ ನನಗೆ. ಈ ರೀತಿ ನೋಟ್ಸ್ ಮಾಡಿ ಕೊಟ್ಟಿದ್ದಾರೆ. ಹೇಗೆ ಅಂದರೆ, ಅವ್ರ ಪತ್ರ ಶುರು ಆಗೋದು ಹೀಗೆ: ಚಿರಂಜೀವಿ ಮಧುಗೆ ಅಜ್ಜಿಯ ಆಶೀರ್ವಾದಗಳು. ನಾನು ಬಂದಾಗ ನೀನು ಇರಲಿಲ್ಲ, ಆದ್ದರಿಂದ ನಿನ್ನ ಕಪಾಟಿನಲ್ಲಿದ್ದ ಮೂರು ಪುಸ್ತಕಗಳು ಆಕರ್ಷಿತವಾದವು. ಅದರಲ್ಲಿ ಮುಖ್ಯವಾದ ಪದ್ಯಗಳನ್ನು ಬರೆದುಕೊಂಡೆ. ತುಂಬ ಸಂತೋಷವಾಯಿತು. ನಿನಗೆ ನಿನ್ನ ಪ್ರೀತಿಯ ನಿನಗೆ ನನ್ನ ಪ್ರೀತಿಯ ಆಶೀರ್ವಾದಗಳು ಅಂತ ಅಜ್ಜಿ ಪತ್ರ ಶುರು ಮಾಡ್ತಾರೆ. ಇದಾಗಿದ್ದು ಹದಿನೆಂಟು ಹದಿನೆಂಟು ಎರಡು ಎರಡು ಸಾವಿರದ ಹದಿನೆಂಟು ಭಾನುವಾರ ಆಗಿರೋದಿದು. ಇದು ತೀರಾ ವೈಯಕ್ತಿಕ ಪತ್ರ ಅಲ್ಲದಿರೋದು ನಾನು ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಅಜ್ಜಿ ಓದಿರೋ ಪುಸ್ತಕಗಳು mankutimmanakagga, ಮರುಳ ಮುನಿಯನ ಕಗ್ಗ ಮತ್ತು ಸರ್ವಜ್ಞನ ವಚನಗಳು. ಈ ಮೂರು ಕೃತಿಗಳನ್ನ ಓದಿದ್ದಾರೆ. ಓದಿ ಟಿಪ್ಪಣಿ ಮಾಡಿ ಇಟ್ಟಿದ್ದಾರೆ ನನಗೆ, ನನ್ನ ಮತ್ತೆ ಮುಂದಿನ ಓದಿಗೆ ನನಗೆ ಅನುಕೂಲ ಆಗಲಿ ಅಂತ. ಇದನ್ನು ಓದಬೇಕಾದ್ರೆ ನಮ್ಮ ಅಜ್ಜಿಗೆ ಏನೇನು ಅನಿಸಿದ್ರನ್ನ ಉಲ್ಲೇಖ ಮಾಡಿದ್ದಾರೆ. ಅದು ಹೀಗಿದೆ: ಈ ಪದ್ಯ ಸಂಗ್ರಹವು ಕನಕದಾಸರ ಹರಿಭಕ್ತ ಸಾರದ ಪದ್ಯಗಳಂತೆ ಇವೆ, ಏನು ವ್ಯತ್ಯಾಸ ಇಲ್ಲ, ಎಲ್ಲ ಸಾಮ್ಯ, ಎಲ್ಲರೂ ಹೇಳಿದ್ದೆ ಒಂದು, ಎಲ್ಲರೂ ಒಂದನ್ನೇ ಹೇಳಿದರೆ ಬೇರೆ ಬೇರೆ ರೀತಿಯಲ್ಲಿ ಅನ್ನೋದು ಇಲ್ಲಿ ವಿಷಯ ಗೊತ್ತಾಗುತ್ತೆ. ಸರ್ವಜ್ಞನ ವಚನಗಳು ಜಗನ್ನಾಥದಾಸರ ತತ್ವ ಸುವಾಲಿಯಂತಿದೆ ಅಂತ ಕೊಟ್ಟಿದ್ದಾರೆ ಅಜ್ಜಿ. ಹಾಗೆ ಇಲ್ಲಿ ಪೇ ಮತ್ತೆ ಅವರು ಹೀಗೆ ಪೇಜ್ ಒಂದು, ಅವರು ಸ್ಕೂಲ್ ಟೀಚರ್ ಆಗಿದ್ದರು ಸದ್ವಿದ್ಯಾ ಸ್ಕೂಲ್ನಲ್ಲಿ ಮೈಸೂರಲ್ಲಿ. ಅಜ್ಜಿ ಮಿಸ್ ಅಂತಲೇ ಅವ್ರನ್ನ ಕರೀತಾ ಇದ್ರು. ಹೀಗೆ ಪೇಜ್ ಎರಡು, ಹೀಗೆ ಎಲ್ಲ ಕಡೆ ಪೇಜ್ ನಂಬರ್ ಪೇಜ್ ನಂಬರ್ ಕೂಡ ಹಾಕಿ ಕೊಟ್ಟಿದ್ದಾರೆ. ಇದರಲ್ಲಿ ಮತ್ತೆ ನನಗೆ ಅನುಕೂಲ ಆಗಲಿ, ಓದಕ್ಕೆ ಸುಲಭ ಆಗಲಿ ಅಂತ ಹೀಗೆ ಪದ್ಯದ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ.
ಪದ್ಯ ಆರುನೂರ ಎಪ್ಪತ್ತೇಳು. ಪದ್ಯ ಆರುನೂರ ಎಪ್ಪತ್ತೇಳು mankutimmanakaggaದ್ದು. ಆ ಕಗ್ಗ ಈ ರೀತಿ ಇದೆ. ಎಷ್ಟು ನೀನುಂಡರೆ ಪುಷ್ಟಿ ಮೈಗಾಗುವುದು, ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಷ್ಟವು ತಾನೆ ಮಂಕುತಿಮ್ಮ. ಇದೊಂದು ಸಂಚಿಕೆಯಲ್ಲಿ ಹೊಟ್ಟೆ ಹಸಿವು ಮತ್ತು ಹೊಟ್ಟೆ ಹೊಟ್ಟೆಯ ಹಸಿವಿನ ಬಗ್ಗೆ ಮಾತಾಡಬೇಕಾದ್ರೆ ಈ ಕಗ್ಗದ ಬಗ್ಗೆ ಮಾತಾಡಿದ್ವಿ. ಅದಕ್ಕೆ ನಮ್ಮ ಅಜ್ಜಿ ಕೋಟ್ ಮಾಡಿರೋದು ಈ ಪದ್ಯದ ಸಾರ. ಶ್ರೀ ಸತ್ಯಪೂರ್ಣರು ಶ್ರೀ ಸತ್ಯಬೋಧರಿಗೆ ಉಪದೇಶಿಸಿದಾಗ ವೃಷದ ಸಾರ ವೃಷ ವೃಷದ ಸಾರವೆಲ್ಲ ಸೇರಿ ಹಣ್ಣಿನಲ್ಲಿ ಪಕ್ವವಾಗಿದೆ ಎಂದು ಹೇಳಿದ್ದಾರೆ. ಅಮ್ಮ ಅಜ್ಜಿಗೇನೋ ಕೋಟ್ ಮಾಡ್ಬೇಕನ್ಸುತ್ತೆ, ಮಾಡಿದ್ರು ಅದನ್ನ. ಹಾಗೆ ಮತ್ತೊಂದು ಕೋಟ್ ಮಾಡ್ತಾರೆ. ಚತುರ್ದಶಿ ಷೋಡಶಿ ಗ್ರಂಥದ ಭೋಜನ ಪ್ರಕರಣದಲ್ಲಿ ಇರುವಂತೆ ಇದೆ. ಶ್ರೀ ಅಡವಿ ಆಚಾರ್ಯರ ಕೃತ ಚತುರ್ದಶಿ ಷೋಡಶಿ ಗ್ರಂಥ ಭೋಜನ ಪ್ರಕರಣ ಅಂತ ಹೀಗೆ ಅವರು ಯಾವುದೋ ಓದಿರೋದ್ರಲ್ಲಿ ಇದು ಸಾಮ್ಯ ಕಾಣಿಸಿದೆ, ಅದಕ್ಕೆ ಅವ್ರು ಹೀಗೆ ಬರೆದಿದ್ದಾರೆ. ಮತ್ತೆ ಅಮ್ಮ ಅಜ್ಜಿ, ಅಜ್ಜಿಗೆ ನನ್ನ ಮನೇಲಿ ಅಮ್ಮ ಅಂತಾನೆ ಕರಿತಿದ್ದಿದ್ದು. ಅವರು ಐದು ಬುಕ್ಗಳನ್ನ ಕೋಟ್ ಮಾಡ್ತಾರೆ. ಅವ್ರು ಹೀಗೆ ಹೇಳ್ತಾರೆ, ಈ ಐದು ಗ್ರಂಥಗಳ ಸಾರಾಂಶವೇ ಈ ಪುಟ್ಟ ಗ್ರಂಥದಲ್ಲಿ ಇರುವುದು. ಅದು ಯಾವ್ಯಾವುದು ಅಂತ ಹೇಳ್ತಾರೆ. ಹರಿಕಥಾಮೃತ ಸಾರ, ಹರಿಭಕ್ತ ಸಾರ, ಭಾಗವತ, ಚತುರ್ದಶಿ ಷೋಡಶಿ ಗ್ರಂಥ, ಅಧ್ಯಾತ್ಮ ಸರಿಂ ಸರಂಜಿನಿ ಅಂತ ಈ ಇಷ್ಟು ಇಷ್ಟು ಪುಸ್ತಕಗಳನ್ನು ಅವರು ಕೋಟ್ ಮಾಡ್ತಾರೆ. ಹಾಗೆ ಕೊನೆಯಲ್ಲೊಂದು ಟಿಪ್ಪಣಿ ಸೇರಿಸ್ತಾರೆ, ಪುಟ್ಟ ಗ್ರಂಥವಾದ ದೊಡ್ಡ ಗ್ರಂಥಕ್ಕೆ ಸಾಷ್ಟಾಂಗ ನಮಸ್ಕಾರಗಳು ರಾಧಾಬಾಯಿ ಅಂತ. ಹಾಗೆ mankutimmanakagga ಎಲ್ಲರನ್ನೂ ಆಕರ್ಷಿಸ್ಬಿಡುತ್ತೆ, ಎಲ್ಲರ ಕೈಲೂ ಓದಿಸ್ಕೊಳ್ಳುತ್ತೆ, ಹಾಗೆ ಎಲ್ಲರಿಗೂ ಮುದ ನೀಡುತ್ತೆ. ಮನಸ್ಸಲ್ಲಿ ನೆಮ್ಮದಿ ಶಾಂತಿಯನ್ನು ಮೂಡಿಸೋದ್ರಲ್ಲಿ ಎರಡು ಪ್ರಶ್ನೆ ಇಲ್ಲ, ಸಂದೇಹ ಇಲ್ಲ. ಅಜ್ಜಿ ಇದನ್ನು ಬರೆದಿಟ್ಟಿದ್ರು, ಇದನ್ನು ಓದಿದಾಗ ಎಷ್ಟು ಪುಳಕ ಆಯಿತು ನನಗೆ ಅಂತಂದರೆ ಅಷ್ಟು ಪುಳಕ ಆಯಿತು. ಮತ್ತು ಇದರಿಂದ ಮತ್ತಷ್ಟು ಗ್ರಂಥಗಳ ಪರಿಚಯ ಆಯಿತು ನನಗೆ. ಈ ಒಂದು ಚಿಕ್ಕ ಒಂದು ಹಾರ್ಡ್ಲಿ ಒಂದು ಚಿಕ್ಕ ಇಷ್ಟೇ ಸೈಜಿನ ಎರಡು ನೋಟ್ ಇದು. ಇಷ್ಟರಲ್ಲಿ ನನಗೆ ಅಜ್ಜಿ ನನಗೆ ಇಷ್ಟನ್ನು ಹೇಳಿ ಹೋಗಿದ್ರು. ಈಗಲೂ ಅಷ್ಟೇ, ನಮ್ಮ ಅಜ್ಜಿ ಸಿಕ್ಕದ ಫಸ್ಟು ಅವ್ರು ಮಾತಾಡ್ದೇ ಯಾವ ಪುಸ್ತಕ ಓದಿದ್ದೆ, ಅದ್ರಲ್ಲಿ ಏನು ಸಿಕ್ತು, ಅದು ಇನ್ಯಾವ ಬುಕ್ಕಲ್ಲಿ ಕೋಟ್ ಆಗಿದೆ, ಹೀಗೆ ನಮ್ಮ ಅಜ್ಜಿ ಹೇಳ್ತಿರ್ತಾರೆ. ಹಾಗೆ ಇದು ನೆಕ್ಸ್ಟ್ mankutimmanakaggaದ ಸಂಚಿಕೆ ಮಾಡಬೇಕು ಅಂದ್ಕೊಂಡಾಗ ಮತ್ತೆ ಹೀಗೆ ಇದರಲ್ಲಿತ್ತು, ಹೀಗೆ ಸಿಕ್ತು, ತಕ್ಷಣ ತಮ್ಮ ಜೊತೆ ಹಂಚ್ಕೋಬೇಕಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ, ನಮಸ್ಕಾರ.